NCI ನ್ಯೂಸ್ಗೆ ಸ್ವಾಗತ. ನಾನು PH Naikodi.
NCIB ನ್ಯೂಸ್ಗೆ ಸ್ವಾಗತ. ಯಡ್ರಾಮಿ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ತ್ರಿಪದಿ ಕವಿ ಸರ್ವಜ್ಞನ ಜಯಂತಿ ಸರಳವಾಗಿ ಆಚರಣೆ ಮಾಡಲಾಯಿತು. ಸರ್ವಜ್ಞ ಜಯಂತಿಯಲ್ಲಿ ಭಾಗವಹಿಸಿದ ಮುಖ್ಯ ಅತಿಥಿಗಳಾದ ಕಂದಾಯ ಇಲಾಖೆ ಅಧಿಕಾರಿಯಾದ ಗೌಡಪ್ಪಗೌಡ ಪಾಟೀಲ್, ಈರಣ್ಣ ಕುಂಬಾರ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಬಸವರಾಜ್ ಕುಂಬಾರ್ ಯಡ್ರಾಮಿ, ಬಸವರಾಜ್ ಕುಂಬಾರ್ ಮಗಣಗೇರ, ಸಿದ್ದು ಕುಂಬಾರ್ ಮತ್ತು ದೇವೇಂದ್ರ ಕುಂಬಾರ್ ಯಡ್ರಾಮಿ ತಾಲೂಕಿನ ಮಗಣಗೇರ, ಮಳ್ಳಿ, ವಡಗೇರ, ಕಾಚಾಪುರ ಹಾಗೂ ಅರಳಗುಂಡಗಿ ಎಲ್ಲ ಕುಂಬಾರ ಸಮಾಜದವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಾಕ್ಷಾತ್ ಆ ಕಾಶಿ ವಿಶ್ವನಾಥರೇ ಒಂದು ಬಂದು, ನಾನು ನಿನಗೆ ಪ್ರಸಾದ ಕೊಡುತ್ತೇನೆ, ಈ ಪ್ರಸಾದದಿಂದ ಏನದಂತಂದ್ರೆ ನಿನಗೆ ಮುಂದೆ ಗಂಡು ಮಗು ಆಗುತ್ತದೆ, ಆ ಗಂಡು ಮಗು ನಿಮ್ಮ ಇಡೀ ಮಾನವ ಕುಲವೇ ಬೆಳಗುವಂತ ಒಂದು ಜಗತ್ತೇ ಬೆಳಗ್ತಕ್ಕಂಥ ಒಂದು ಪುತ್ರ ಸಂತಾನ ನಿಮಗೆ ಪ್ರಾಪ್ತಿಯಾಗುತ್ತದೆ, ನೀವು ಹೋಗಿ ಅಂತೇಳಿ ಅಂತಕ್ಕಂಥ ಒಂದು ಆಶೀರ್ವಾದ ಮಾಡಿದಾಗ ಇವರು ಬಹಳ ಅದ್ಭುತವಾಗಿ ಅವರು ಗಾಬರಿಯಾಗಿ ಏನಿದು ವಿಚಿತ್ರ ಅಂತ ಹೇಳಿ ಎದ್ದು ಕುಂತು ನೋಡಿದಾಗ ಅವ್ರಿಗೆ ಆನಂದ ಬಾಷ್ಪದಿಂದ ಅವ್ರು ಬಹಳ ಇದಾಗ್ಬಿಟ್ರು. ಅವಾಗ ಎಲ್ಲ ಕಾಶಿ ವಿಶ್ವನಾಥರ ದರ್ಶನವನ್ನು ತಗೊಂಡು ತಮ್ಮ ಊರಿಗೆ ಹೊರಡಬೇಕಾದ್ರೆ ಹೀಗೆ ಕಾಡು ಮೇಡು ಗುಡ್ಡ ಗ್ರಾಮಗಳು ಹಿಂಗೆ ತಲುಪ್ತಾ ತಲುಪ್ತಾ ತಿಂಗಳನ್ಗಟ್ಲೆ ಏನೋ ಅಂತಂದ್ರೆ ಅವ್ರು ಬಂದು ಒಂದು ಅವಲೂರು ಅಂತಕ್ಕಂಥ ಗ್ರಾಮಕ್ಕೆ ಬಂದು ತಲುಪಿದ್ರು. ತಲುಪಿದಾಗ ಏನಾಯ್ತು ಅಂತ ಕೇಳಿದ್ರೆ, ಆ ಊರು ತಲುಪುವಷ್ಟರಲ್ಲಿ ಮಳೆ, ಗಾಳಿ, ಬಿಸಿಲು, ಸಿಡಿಲು ಮುಖಾಂತರ ಸಾಕಷ್ಟು ಮಳೆ ಸುರಿಯಲಾರಂಭಿಸಿತು. ಆಗ ಅಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ಒಂದು ಕುಂಬಾರ ಮಾಳೆ ಅಂತಕ್ಕಂಥ ಒಂದು ಮಾಳಮ್ಮ ಅಂತಕ್ಕಂಥ ಒಂದು ಮನೆ ಇತ್ತು. ಸಣ್ಣ ಈಗಿನಾಗೆ ಅವಾಗೇನು ಲೈಟಿನ ವ್ಯವಸ್ಥೆ ಅದು ಒಂದು ಇದ್ದಿದ್ದಿಲ್ಲ. ಒಂದು ದೀಪ ಕಾಣ್ತಾ ಇತ್ತು. ದೀಪ ಕಂಡಾಗ ಇಲ್ಲಿ ಯಾರ್ದೋ ಒಂದು ಮನೆ ಇದ್ದಂಗ ಅದ, ಅಲ್ಲಿ ಹೋಗಿ ವ್ಯವಸ್ಥೆ ಮಾಡ್ಕೊಂಡ್ರಾಯ್ತು, ಅಲ್ಲಿ ಹೋಗಿ ವಸ್ತಿಗೈದ್ರಾಯ್ತು ಅಂತಕ್ಕಂಥ ಮಾತನ್ನು ತಿಳ್ಕೊಂಡು ಅವ್ರು ಆ ಮನೆಗೆ ಹೋದ್ರು. ಹೋದಾಗ ಅಲ್ಲಿ ಒಂದು ಮಾಳಮ್ಮ ಅಂತಕ್ಕಂಥ ಒಂದು ಒಬ್ಬಾಕಿ ವಿಧವೆ ಇದ್ದಳು. ಬನ್ನಿ ಬನ್ನಿ, ಯಾರು ತಾವು, ಬನ್ನಿ ಬನ್ನಿ ಅಂತೇಳಿ ಒಳಗೆ ಕರೆದು ಎಲ್ಲ ಅವ್ರಿಗೆ ಏನಂದ್ರು ಒಂದು ಅತಿಥಿ ಸತ್ಕಾರವನ್ನು ಮಾಡಿ ಪ್ರಸಾದ, ತಮ್ಮ ಮನೆಯಲ್ಲಿ ಇರ್ತಕ್ಕಂಥ ಪ್ರಸಾದವನ್ನು ಕೊಟ್ಟಾಗ ಮುಂದೆ ಏನಾಗುತ್ತೆ ಅಂದ್ರೆ ಅಲ್ಲಿ ಒಂದು ಆ ಒಂದು ವಿಶ್ವನಾಥರ ಒಂದು ಪ್ರಸಾದದ ಒಂದು ಇದರಿಂದ ಅವ್ರಿಬ್ಬರಲ್ಲಿ ಪ್ರೇಮಾಂಕುರವಾಗ್ತದೆ. ಅದು ಏನಿರ್ತದೆ ಅಂತ ಕೇಳಿದ್ರೆ ಆ ಪ್ರಸಾದ ಇಂಥ ದಿನನೇ ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದು ಆ ಒಂದ್ ಇದಾಗಿ ಇಂಥ ದಿನ ಹುಟ್ಟಿದ್ರ ಅಂತ ಮಗ ಇಡೀ ಜಗತ್ತೇ ಬೆಳಗ್ತಕ್ಕಂಥ ಮಗ ಹುಟ್ಟುತ್ತಾನೆ ಅಂತಕ್ಕಂಥದ್ದು ಆ ವಿಶ್ವನಾಥರ ಆಶೀರ್ವಾದ ಆಗಿರ್ತದೆ. ಅದಕ್ಕೆ ಮುಂದೆ ಹೋದ್ರೆ ಈ ಅವತ್ತಿನ ದಿನ ತಪ್ಪಿದ್ರ ಆ ಮಗು ಸಂತಾನ ಆಗ್ತಿರ್ಲಿಲ್ಲ. ಅದು ಯಾಕಂದ್ರೆ ಎಂಥ ಒಂದು ಮಗ ಹುಡ್ತಿತ್ತು. ನಮ್ಮಂಥದ್ದು ಏನೋ ಯಾರಿಗಾರ ಬೈಕೋತ ತಿರ್ಗಾಡೋದು, ಕುಡ್ಕೋತ ತಿರ್ಗಾಡೋದು, ಯಾರಿಗಾರ ಅನ್ಕೋತ ತಿರ್ಗಿ ಇಂಥ ಒಂದು ಮಗ ಪ್ರಾಪ್ತಿ ಆಗ್ತಿತ್ತು. ಅದನ್ನ ತಿಳ್ಕೊಂಡು ನಾನು ಹ್ಯಾಂಗ್ ಮಾಡ್ಲಿ, ಆ ಒಂದು ಆ ವಿಧವೆ ಇರ್ತಕ್ಕಂಥ ಆ ತಾಯಿ ಮುಂದೆ ತನ್ನ ತನ್ನ ಪರಿಸ್ಥಿತಿಯನ್ನೆಲ್ಲ ಹೇಳ್ಕೊಂಡಾಗ ಪರಿಸ್ಥಿತಿಯಲ್ಲಿ ಒಂದು ಬಹಳಷ್ಟು ಒಂದು ಇದು ಆದಾಗ ಇಬ್ಬರಲ್ಲಿ ಆ ಪ್ರಸಾದ, ಆ ಕಾಶಿಯಲ್ಲಿ ತಂದಿರ್ತಕ್ಕಂಥ ಒಂದು ಪ್ರಸಾದವನ್ನ ಆ ಒಂದು ಕುಂಬಾರ ಮಾಳಮ್ಮಗ ಏನಂದ್ರೆ ಪ್ರಸಾದ ಕೊಟ್ಟಾಗ ಆ ದೈವ ಶಕ್ತಿಯಿಂದ ಇಬ್ಬರಲ್ಲಿ ಏನಂದ್ರು ಪ್ರೇಮಾಂಕುರವಾಗಿ ಅಲ್ಲಿ ಒಂದು ಮಿಲನವಾಗ್ತದ. ಆ ಮಿಲನವಾಗಿ ಮುಂದೆ ಏನದಂದ್ರ ಆ ಎಲ್ಲ ನವಮಾಸಗಳು ಕಳೆದ ನಂತರ ಇಡೀ ಜಗತ್ತೇ ಬೆಳಗ್ತಕ್ಕಂಥ ಸರ್ವಜ್ಞ ಅಂತ ಹೆಸರಿದ್ದಿಲ್ಲ ಫಸ್ಟಿಗೆ ಹುಟ್ಟಬೇಕಾದ್ರ. ಏನದಂತಂದ್ರ ಅವ ಆ ಪುಷ್ಪದತ್ತ ಅಂತಕ್ಕಂಥ ಒಂದು ಆ ಗಂಡು ಸಂತಾನ ಪ್ರಾಪ್ತಿ ಆಯ್ತು. ಮುಂದೆ ಅದೇ ಏನದಂತಂದ್ರ ಪುಷ್ಪದತ್ತನೇ ಹೋಗಿ ಸರ್ವಜ್ಞನಂತಕ್ಕಂಥ ಏನಂದ್ರ ಒಂದು ಮಹಾತ್ಮನಾದ. ಸರ್ವಜ್ಞನ ಆಗ್ಬೇಕಾದ್ರ ನಮ್ಮಂಗ ಏನದಂದ್ರ ಗರ್ವಿನಿಂದ ಆದವಲ್ಲವ, ಸರ್ವಜ್ಞನೆಂಬುವನು ಗರ್ವಿನಿಂದ ಆದವನೇ. ಸರ್ವರೋಳು ಒಂದೊಂದು ನುಡಿಗಳಿತು ಸರ್ವಜ್ಞನೆಂಬ ಏನ ಪರ್ವತವೇ ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತಕ್ಕಂಥ ಮಾತು ಹೇಳ್ತಾರೆ. ನಮ್ಮಲ್ಲಿ ಇಲ್ರಿ ಎಂಥವ್ರು ಇವ್ ನಾವು ನೋಡ್ರಿ. ನಾನು 8 ದಿವಸ ಆಯ್ತು ಎಲ್ಲ ನಮ್ಮ ಸಮಾಜದವ್ರಿಗೆ ಫೋನ್ ಮಾಡ್ಲಕತ್ತು. ಕನಿಷ್ಠ ಏನದಂದ್ರೆ ಒಂದು ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ, ಆ ಕಡೆ ಬಿಟ್ಟು ಯಡ್ರಾಮಿ ತಾಲೂಕಿನಲ್ಲಿ 10,000 ಜನಸಂಖ್ಯೆ ಅದ ನಮ್ಮ ಕುಂಬಾರ ಸಮಾಜದವ್ರು. ಈಗ ಬಂದದ್ದು ಎಷ್ಟು ಏನದಂದ್ರ ನಾವು ಮಕ್ಕಳಿಗಾಗಿ ಆಸ್ತಿ ಗೀಸ್ತಿ ಮಾಡಿದ್ರೆ ನಮ್ಮನ್ನ ಯಾರು ಕೇಳಂಗಿಲ್ಲ. ನಮ್ಮ ಮಂದಿ ಮಕ್ಕಳಿಗಾಗಿ ಆಸ್ತಿ ಮಾಡಿದ್ರೆ ಯಾರು ಕೇಳಲ್ಲ. ನಾವು ಸಮಾಜಕ್ಕಾಗಿ ನಾವು ಪ್ರತಿಯೊಂದು ಒಂದು ಸಮಾಜ ಇರ್ಬೋದು, ನಮ್ಮ ಮಂದಿ ಬಂಧು ಬಳಗಕ್ಕೆ ಇರ್ಬೋದು, ಒಂದು ನಮ್ಮ ಊರಿಗೆ ಇರ್ಬೋದು, ನಾವು ಸೇವೆ ಸಲ್ಲಿಸಿದಾಗ ಮಾತ್ರ ನಮ್ಮ ಹೆಸರು ನೆನ್ಪಿಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವೇನ್ ರೊಕ್ಕ ಗಳಿಸಿವಿ, ನಾವು ರೂಪಾಯಿ ಗಳಿಸಿವಿ ಅಂದ್ರೆ ನಿಮ್ಗೆ ಯಾರು ನಾವು ನೆನ್ಪಿಡಂಗಿಲ್ಲ. ನಾವು ಜನರಿಗೋಸ್ಕರ ನಾವು ರಕ್ತ ಹರಿಸಿ ನಾವು ಜನರ ಸೇವೆ ಮಾಡಿದಾಗ ಮಾತ್ರ ನಾವು ಸರ್ವಜ್ಞ ಜಯಂತಿ ಏನದಂದ್ರೆ ಆಚರಣೆ ಮಾಡ. ಈಗ ಸರ್ವಜ್ಞ ಜಯಂತಿ ನಾವು ಯಾಕೆ ಆಚರಣೆ ಮಾಡಕತ್ತೀವಿ? ನಮ್ಮಂಗೆ ಏನಾರ ಮಾಡಿದ್ನಂದ್ರ ಅವ್ನ ಜಯಂತಿ ಆಚರಣೆ ಮಾಡಕ್ ಸಾಧ್ಯ ಆಗ್ತಿತ್ತು? ಅವ್ರ ಜೀವನನೇ ಮುಡುಪಾಗಿಟ್ರು ನಮ್ಮ ಸಲುವಾಗಿ. ಮಾನವನ ಜನ್ಮಕ್ಕೆ ಈಗ ಈ ಸರ್ವಜ್ಞ ಅಂದ್ರೆ ನಮ್ಮ ಕುಂಬಾರ ಸಮಾಜಕ್ಕೊಬ್ಬರಿಗೆ ಸಂಬಂಧಪಟ್ಟವರಲ್ಲ. ಸರ್ವಜ್ಞ ಅಂತಂದ್ರೆ ಸರ್ವ ಕುಲಕ್ಕೂ, ನಮ್ಮ ಕುಲ ಬಾಂಧವರಿಗೂ, ಸರ್ವ ಮಾನವ ಕುಲಕ್ಕೂ ಅವರೊಬ್ಬರು ಏನಂದ್ರೆ ಸರ್ವಜ್ಞನಾಗಿ ಏನಂದ್ರೆ ಇವತ್ತು ನಿಮಿತಿ ಪೂಜೆ ಮಾಡ್ಕೊಳ್ತಾರೆ, ಮಾಡಿಸ್ಕೊಳಕತ್ತಾರ ಅವ್ರು. ಹಂಗ ಅದೇ ರೀತಿ ನಾವು ಕೂಡ ಏನದಂತಂದ್ರ ನಾವು ಜನರ ಸೇವೆ ಮಾಡೋಣ. ಅದಕ್ಕೊಂದು ಮಾತು ಹೇಳ್ತಾರ, ಹಣವಿದ್ದಾಗಲೇ ಭಕ್ತಿ, ನೆಣವಿದ್ದಾಗಲೇ ಸೇವೆ, ಗುರುವಿದ್ದಾಗಲೇ ಗುಣವಿದ್ದಾಗಲೇ ಬಾಡಿ ಮುಕ್ತಿ ಪಡಿಬೇಕಾತ್ಮ ಅಂತ ಹೇಳ್ತಾರ. ಯಾಕೆ ಹೇಳ್ತಾರ ಅಂತ ಕೇಳಿದ್ರ, ಹಣ ಇದ್ದಾಗ ನಾವೇನಾದ್ರು ಬಡವರಿಗೆ ದಾನ ಧರ್ಮ ಪರೋಪಕಾರ ಮಾಡಿದಾಗ ಮಾತ್ರ ನಮಗೇನದಂತಂದ್ರ ಅದು ಹೆಸರು ಉಳಿತದ. ಮುಂದೆ ಶಕ್ತಿ ಇದ್ದಾಗ ಏನದಂತಂದ್ರ ನಾವು ಒಬ್ಬ ಆ ಕೈಲಿ ಆಗ್ಲಾರ್ತಕ್ಕಂಥ ಒಂದು ವೃದ್ಧ ಇದ್ನಪ್ಪ ಅಂತಂದ್ರ ಅವ್ನಿಗೆ ಸೇವೆ ಮಾಡಿದಾಗ ಅವಾಗ ಸ್ವಲ್ಪ ನಾವೇನಾರ ಬಡಿಗಿಡೆ ಮುಂದೆ ಯಾರ್ದಾರ ಸೇವೆ ಮಾಡ್ಲಕ್ ಆಗಂಗಿಲ್ಲ. ಅದಕ್ಕೋಸ್ಕರ ನಾವೆಲ್ಲ ಕುಂಬಾರ ಸಮಾಜ ಎಂತ ಒಂದು ಸಮಾಜ ಅದಪ್ಪ ಅಂತ ಕೇಳಿದ್ರೆ ಬಹಳ ಮುಗ್ಧ ಸಮಾಜ ರೀ. ಪ್ರತಿಯೊಬ್ಬರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಒಂದೇ ಒಂದು ಕತೆ ಹೇಳ್ತೀನಿ. ಯಾಕಂತ ಕೇಳಿದ್ರೆ ಸರ್, ಹೆಂಗದ ಕುಂಬಾರ ಸಮಾಜ ಅಂತ ಕೇಳಿದ್ರೆ ಈ ಪರಿಸ್ಥಿತಿ ಅದೇ ಈಗ ಮತ್ತೊಂದು ಸಮಾಜದವ್ರು ಇದ್ರು ಇವತ್ತೇನಂದ್ರೆ ದಂಡಾಧಿಕಾರಿಗಳು ಇಲ್ಲಿ ನಿಂದಿರ್ತಿದ್ರು, ಇವತ್ತು ಇರ್ತಿದ್ರು ಅವ್ರು. ಯಾಕಿಲ್ಲ, ನಮ್ಮಲ್ಲಿ ಒಗ್ಗಟ್ಟಿರ್ಲಾರ ಸಲುವಾಗಿ ಇವತ್ತು ದಂಡಾಧಿಕಾರಿಗಳಿಲ್ಲ. ಯಾರೋ ಅವ್ರ ಕೆಳಗಿನ ಅಧಿಕಾರಿಗಳ ತಲೆ ಏನಂದ್ರೆ ಇವತ್ತೇನದಂದ್ರೆ ಸರ್ವಜ್ಞ ಜಯಂತಿ ಆಚರಣೆ ಮಾಡ್ಸ್ಲಕತ್ತಾರೆ. ಅದೇ ಮತ್ತೊಂದು ಸಮಾಜದವ್ರು ಇರ್ಬೋದು, ಅವ್ರು ಇದ್ದಾಗ ಜಕ್ಕಿಸ್ತವ್ರು ಏನೇನು ಇಲ್ಲಿ ಇರ್ತಾರ. ಇದನ್ನ ಯಾಕೆ ಆಗ್ಲಕತ್ತದ? ನಂಬಲ್ಲಿ ಒಗ್ಗಟ್ಟಿಲ್ಲ. ಯಾಕೆ ಒಗ್ಗಟ್ಟಿಲ್ಲ ಅಂತ ಕೇಳಿದ್ರೆ ಆ ಇಂಡಿಯಾದ ಹೇಡಿಗಳು ಇದ್ದಂಗ ನಂಬಲ್ಲಿ ಒಂದ್ ಮ್ಯಾಲ ಹೋಗ್ತದ ಅಂತಂದ್ರೆ ಏನ್ ತೆಳಗ್ ಜಗ್ಗೆ ಬಿಡ್ತಾವ. ತಲೆ ಕೊಟ್ಟು ರಾಜ ಹೇಳೇನಿ ಕರೆ ನಿಜವಾಗ್ಲೂ ನಮ್ಮ ಸಮಾಜ ಸಲಹೆ ಹೇಳೇನೋ ಅಂತ ನಮಗ ಇದಾಗ್ಲಕತ್ತದ. ಯಾಕಂತ ಕೇಳಿದ್ರ ಇಂಡಿಯಾದ ಹೇಡಿಗಳಿದ್ದಂಗ ನಮ್ಮ ಕುಂಬಾರ ಸಮಾಜ. ಒಬ್ಬ ಒಮ್ಮೆ ಮ್ಯಾಲ ಹೋಗ್ತಾನಂದ್ರ ಅವ್ನು ಹೋಗ್ತಾನ ಮಗ, ಅವ್ನಿಗೆ ಬಿಡಬಾರ್ದು ಅಂತ ಹೇಳ್ಕಿಸಿ ತೆಳಗ ಏನಂದ್ರ ಕಾಲಿಡಿದು ಏನಂದ್ರ ಜಗತ್ತಾರ. ಹಂಗ ಏನದಂದ್ರ ಅಂತ ಸಮಾಜ ನಮ್ಮದು ಆಗ್ಬಾರ್ದು. ನಮ್ಮದು ಕುಂಬಾರ ಸಮಾಜ ಎಷ್ಟೊಂದು ಮುಗ್ಧ ಸಮಾಜಪ್ಪ ಅಂತ ಕೇಳಿದ್ರ, ಒಂದ್ ಕಡೆ ಒಂದು ದೇವಸ್ಥಾನದಾಗ ಒಂದು ಪುರಾಣ ನಡೆದಿತ್ತು. ಪುರಾಣ ನಡೆದಾಗ ಏನಂದ್ರ ದಿನ ಪುರಾಣ ಕೇಳಕ್ ಹೋಗ್ತಿದ್ರು. ಪುರಾಣದಾಗ ಏನ್ ಹೇಳ್ತೀರಪ್ಪ ಅಂತ ಕೇಳಿದ್ರ, ನಾವೇನಂದ್ರ ಇವತ್ತಿ ಧರಿಸ್ಕೋಬೇಕು, ಇವತ್ತಿ ಧರಿಸಿದ್ರೆ ಏನಂದ್ರ ನಮ್ಮ ಜೀವನ ಯಾವಾಗ್ಲೂ ಸಂತೋಷವಾಗಿರ್ತದ. ಏನಂದ್ರ ನಾವು ಕಂಪಲ್ಸರಿ ಇವತ್ತಿ ಧರಿಸ್ಬೇಕು. ಆ ಕಡೆಗೆ ನಿಮ್ಗೆ ಇವತ್ತಿ ಧರಿಸ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂತಂದ್ರ ನೀವು ಇವತ್ತಿ ಹಚ್ಕೊಂಡವ್ರ ಮುಖಾರ ನೋಡ್ಬೇಕು ಅಂತ ಹೇಳ್ಕಿಸಿ ಪುರಾಣದಾಗ ಹೇಳಿದ್ರು ಗುರುಗಳು. ಹೇಳಿದಾಗ ಏನಾಯ್ತು ಅಂತ ಕೇಳಿದ್ರು ಒಬ್ರು ವಿಚಾರ ಮಾಡಿದಪ್ಪ, ಅಲ್ಲ ಇವನು ಯಾರ ಹಣೆ ಮೇಲೆ ಇವತ್ತಿ ಇರ್ತದ? ಆ ಕುಂಬಾರ ಗುಂಡಾಯಿನ ಹಣೆ ಮೇಲೆ ಇವತ್ತಿ ಇರ್ತದ. ಕುಂಬಾರ ಗುಂಡಾಯಿನ ಮುಖ ನೋಡ್ಬೇಕು ಹೋಗಿಸಿ ಅಂತ ಹೇಳ್ಕಿಸಿ ಅಂತ. ಮುಂಜಾನೆ ಏನದಂದ್ರ ಇವಾಗ ಕುಂಬಾರ ಗುಂಡಾಯ ಅವ್ನ ಕೆಲಸ ದಿನ ಏನಂದ್ರ ಮುಂಜಾನೆ ಮಣ್ಣು ತೋಡೋದು, ಏನಂದ್ರ ತಂದು ಗಣಿಗೆ ಹಾಕೋದು. ಮುಂದೆ ಇವ ಮಣ್ಣು ತೋಡ್ಲಾಕತ್ತಿದ. ತೋಡೋ ಟೈಮ್ನೊಳಗ ಏನದಂದ್ರ ಅವನಿಗೆ ಒಂದು ಹಂಡೆ ಹತ್ತಿತ್ತು. ಅಲ್ಲಿ ಇವ ಹಿಂಗ್ ನೋಡಕತ್ತಿದ. ಅವ ಈ ಬತ್ತಿ ಹಚ್ಕೊಂಡು ಅವ್ನ ಮುಖ ನೋಡೋದಕ್ಕ ಅವ ಗಿಡದ ಮರಿಗೆ ಇವನ್ ಮುಖ ಎತ್ತಿ ನೋಡ್ಬೇಕಲ್ರಿ. ಇವ ಏನದಂತಂದ್ರ ಅವ ಗಿಡದ ಮರಿಗೆ ನಿಂತ, ಗಿಡದ ಮರಿಗೆ ನಿಂತ ಹಿಂಗ ಹಿಂಗ್ ನೋಡಿದ. ಇವ ಈಗ ಹಾಂಡೆ ಹತ್ತದಕ್ಕ ಹಿಂಗ ಹಿಂಗ ಇವ ನೋಡ್ಲಕತ್ತಿದ. ಅವ ಏನ್ ಮಾಡ್ಬಿಟ್ಟ, ಏ ನಾನ್ ನೋಡಿದೆ ನಾನ್ ನೋಡಿದೆ ಅನ್ಬಿಟ್ಟ ಅವ. ಇಲ್ಲಿ ಇವನಿಗೆ ಹಾಂಡೆ, ಇವನಿಗೆ ಏನಾಯ್ತು ಹುಚ್ಚ ಕುಂಬಾರ್ಗ, ಏ ಯಪ್ಪೋ ನಾನು ಹಾಂಡೆ ಎತ್ತಿದ್ ನೋಡಿಬಿಟ್ಟ ನೀವ, ನನಗ್ ಬಿಡಂಗಿಲ್ಲ ಇವ ಅಂತೇಳಿ ಅದು ಹಾಂಡೆ ಹೊತ್ಕೊಂಡು ಹೋಗಿ ಅವನ ಮನೆಗೆ ಹೋಗಿ ಕೇಸಿ, ಈಗ ನೀ ಅರ್ಧ ತಗೋರೋ ಮರ, ನನಗ ಅರ್ಧ ಕೊಡು. ಇದು ಅದಕ್ಕೇನದಂದ್ರೆ ಇದು ಕುಂಬಾರ ಸಮಾಜ ಮುಗ್ಧ ಸಮಾಜ ಅದ. ಅದಕ್ಕೆ ನಾವೆಲ್ಲ ಒಗ್ಗಟ್ಟಿದ್ದಾಗ ಮಾತ್ರ ನಾವ್ ಏನಾದ್ರೂ ಸಾಧನೆ ಮಾಡಬಹುದು. ಇಲ್ಲಂತಂದ್ರೆ ನಮ್ಗೆ ಯಾರು ಕೇಳಂಗಿಲ್ಲ. ಇದು ಅದೇ ಮತ್ತೊಂದು ಸಮಾಜದ ನೀವು ಸಂಘಟನೆ ಇದು ನೋಡ್ರಿ, ನೀವು ಎಲ್ಲ ಜಯಂತಿಗಳು ನೋಡ್ರಿ ನೀವು. ಭಾಜಪ್ ಏನದಂತಂದ್ರ MLAನು ಇರ್ತಾನ, ಏನದಂತಂದ್ರ ತಾಲೂಕಾ ದಂಡಾಧಿಕಾರಿ ಆಗಿರ್ತಕ್ಕಂಥ ತಹಸೀಲ್ದಾರ್ ಕೂಡ ಅವ್ರು ಇರ್ತಾರ. ಇವತ್ತು ಯಾಕಿಲ್ಲ ಅಂತ ಕೇಳಿದ್ರೆ ನಮ್ಮ ಮನಸ್ಸಿಗೆ ಭಾಳ ನೋವು ಅನಿಸ್ತದೆ. ಇದು 2-3 ಸಲ ಆಯ್ತು. ಏನದಂತಂದ್ರ ಯಾಕಿಲ್ಲ, ನಾವು ಈಗ ಅವ್ರಿಗೆ ನಾವು ದೂಷಣೆ ಮಾಡೋದು ಬೇಕಾಗಿಲ್ಲ. ಇಲ್ಲಿ ನಂಬಲ್ಲಿ ಹೊಂದಾಣಿಕೆ ಇಲ್ಲ. ಫಸ್ಟ್ ನಂಬಲ್ಲಿ ಹೊಂದಾಣಿಕೆ ಇರಲಾರ ಸಲಗೆ ಏನಂದ್ರೆ ಈ ಪರಿಸ್ಥಿತಿ ನಡೆದದ. ಮುಂದೆ ನಾವೆಲ್ಲ ಸಮಾಜ ಬಾಂಧವರು ಏನಂದ್ರೆ ಪ್ರತಿಯೊಬ್ಬರು ಒಗ್ಗಟ್ಟಿನಿಂದ ಏನದಂತಂದ್ರ ಹೊಂದಾಣಿಕೆಯಾಗಿ ಎಲ್ಲ ಒಂದು ಸಮಾಜ ಸಂಘಟನೆ ಮಾಡೋಣ. ಮುಂದೆ ಏನದಂದ್ರೆ ಮುಂದಿನ ಬರುವ ದಿನಗಳಲ್ಲಿ ಸಂಘಟನೆ ಮಾಡಿ ನಾವೇನಂದ್ರೆ ಸರ್ವಜ್ಞನ ಜಯಂತಿ ಎಲ್ಲಾ ಸಮಾಜದವ್ರು ನಾವು ಬೇರೆ ಸಮಾಜ ಸರ್ವಜ್ಞ ಜಯಂತಿ ಬೇರೆ ಜಯಂತಿಗಳು ಮಾಡ್ತಾರಲ್ಲ ಆ ಸಿಸ್ಟಮ್ ಅಲ್ಲ. ನಮ್ಮ ಸರ್ವಜ್ಞ ಜಯಂತಿ ನಾವ್ ಹೆಂಗ್ ಮಾಡ್ಬೇಕಂತ ಕೇಳಿದ್ರ ನಾವ್ ಏನಂತಂದ್ರ ಪ್ರತಿಯೊಬ್ರು ಕುಲದವ್ರು ಕರಿಬೇಕು. ನಾವು ಸರ್ವಜ್ಞ ನಮ್ಮ ಕುಂಬಾರ ಸಮಾಜಕ್ಕೆ ಸಂಬಂಧಪಟ್ಟವಲ್ಲ, ನಾವು ಅದನ್ನ ಅವ್ನ್ ಗೊತ್ತಿಡ್ಕೊಂಡು ಅವನ ಹೆಸರು ನಾವು ಕೆಡ್ಸೋದ್ ಬೇಡ.
ಹಲೋ. ಯಡ್ರಾಮಿ
ಪ್ರತಿಯೊಂದು ಸಮಾಜದವ್ರಿಗೆ ಕೂಡಿ ನಾವು ಮುಂದಿನ ದಿನಗಳಲ್ಲಿ ಏನಂದ್ರೆ ಸರ್ವಜ್ಞ ವಿಜೃಂಭಣೆಯಿಂದ ಆಚರಣೆ ಮಾಡಮಂತೇಳಿ ಏನಾದ್ರು ತಪ್ಪುಗಳಾದ್ರೆ ಕ್ಷಮಿಸ್ಬೇಕಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಜಯಂತಿ ಅದಲ್ಲ, ಅದಕ್ಕೆ ಬಂದೆ. ಹಾಂ, ನಾವು ಬಂದಿದ್ದೇವೆ ಒಂದು ಥೋಡೆ ಮಂದಿ ನಮ್ಮ ಅಣ್ಣವ್ರು.
ಜೈ ಹಿಂದ್.
ಹೆಂಗೆ ತರಲಿ ಗಾಡಿ ಮ್ಯಾಗ ಮೂರು ಮಂದಿವಿ. ಮತ್ತು ಈಗ ಹೋಮ್ ತೊಗೊಂಬರ್ತ ಬಸ್ಸಿಗೆ ಇಡೋತ್ತಳ ಮರ ಇಡ್ತಾನ.
ನನ್ನ ಆರಾಧ್ಯ ದೈವನಾಗಿರ್ತಕ್ಕಂಥ ತ್ರಿಕಾಲ ಶಿವಪೂಜಕರು ದಾಸೋಹ ಮೂರ್ತಿ ಶರಣ ಬಸವೇಶ್ವರ ನನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ನನ್ನ ಕುಲದೈವನಾಗಿರ
Talikoti ಪ್ರಥಮ ಬಾರಿಗೆ Sara Swimming pool 14/2/2021ರಂದು ರವಿವಾರ ಮುಂಜಾನೆ.
Subscribe now and press the bell icon. Never miss an update.